ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಪುಳಿಯೋಗರೆ ಪುಡಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಬಾಣಲೆಗೆ ಗ್ಯಾಸ್ ಮೇಲೆ ಇಟ್ಕೊಳ್ಳಿ. ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ನಾನು ಕಡಲೆಬೇಳೆ ತಗೋತಾ ಇದ್ದೀನಿ, ಚಿಕ್ಕ ಕಪ್ಪಿದೆ. ಉದ್ದಿನಬೇಳೆ ಒಂದು ಕಪ್ ತಗೋತಾ ಇದ್ದೀನಿ ಅದೇ ಕಪ್ಪಲ್ಲಿ. ಈಗ ಇದೇ ಕಪ್ಪಲ್ಲಿ ಕಾಲು ಕಪ್ಪಷ್ಟು ಮೆಂತೆ, ಕಾಲು ಕಪ್ಪು ಸಾಸಿವೆ, ಒಂದು ಕಾಲು ಕಪ್ಪಷ್ಟು ಮೆಣಸಿನ್ಕಾಳು. ಇದರಲ್ಲಿ ಕೊತ್ತಂಬರಿ ಬೀಜ ಮಾತ್ರ ಅರ್ಧ ಲೋಟ ತಗೊಂಡಿದ್ದೀನಿ. ಕೊತ್ತಂಬರಿ ಬೀಜದ ಅರ್ಧ ಭಾಗದಷ್ಟು ಉಳಿದಿದ್ದು ತಗೋಬೇಕು. ಅಂದರೆ ಜೀರಿಗೆನೂ ಕಾಲು ಲೋಟ ತಗೋಬೇಕು. ಜೀರಿಗೆ ಸ್ವಲ್ಪ ತಡವಾಗಿ ಹಾಕೋಣ ಅಂಥೇಳಿ ಸ್ವಲ್ಪ ಕೆಂಪಾಗಲಿ ಬೇಳೆಗಳು. ಬೇಳೆಗಳು ಸ್ವಲ್ಪ ಕೆಂಪಾಗ್ತಿದೆ. ಈಗ ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಕಾಲು ಲೋಟದಷ್ಟು, ಇಂಗು ಇಷ್ಟು ಹಾಕೋತಾ ಇದ್ದೀನಿ. ಈಗ ಬೇಳೆಗಳೆಲ್ಲ ಕೆಂಪಾಗಿದೆ, ಮಸಾಲೆ ಹುರಿದಾಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಇದರಲ್ಲೇ ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಈಗ ಆರಿದ ಮಸಾಲೆನ ಒಂದು ತಟ್ಟೆಗೆ ಹಾಕ್ಕೊಂಬಿಡೋಣ. ಈಗ ಬಾಣಲೆಗೆ ಒಂದು ಕಾಲು ಸ್ಪೂನ್ಗಿಂತ ಕಮ್ಮಿ, ಬೇಕಾದ್ರೆ ಕಾಲು ಸ್ಪೂನಷ್ಟು ಹಾಕ್ಕೋಬೋದು, ಅಷ್ಟೆಣ್ಣೆ ಹಾಕ್ಕೊಂಡು ಒಣಮೆಣಸು ಹಾಕ್ಕೊಳ್ಳೋಣ ಕಾಯಕ್ಕೆ. ನಾನೊಂದು ಇಪ್ಪತ್ತು ಒಣಮೆಣಸು ತಗೊಂಡಿದ್ದೀನಿ, ಗುಂಟೂರು ಮೆಣಸು ತಗೊಂಡಿದ್ದೀನಿ. ನಾಲ್ಕು ಎಸಲಷ್ಟು ಕರಿಬೇವು ಹಾಕೋತಾ ಇದ್ದೀನಿ. ಈಗ ಇದನ್ನು ತೆಕ್ಕೊಂಬಿಡೋಣ. ಈಗ ಇದೇ ಬಾಣಲೆಗೆ ಒಂದು ಮುಕ್ಕಾಲು ಕಪ್ಪಷ್ಟು ಕಪ್ಪೆಳ್ಳು ಹಾಕ್ಕೋತಾ ಇದ್ದೀನಿ. ಎಳ್ಳು ಸ್ವಲ್ಪ ಪರಿಮಳ ಬರೋವರೆಗೂ ಹುರಿಬೇಕು. ನೋಡಿ, ಎಳ್ಳು ಹುರ್ಕೊಂಡಾಗಿದೆ. ನಾನು ಇದರಲ್ಲಿ ಎರಡು ಚಮಚದಷ್ಟು ಎಳ್ಳನ್ನು ನಾನು ಬೇರೆ ತೆಕ್ಕೋತಾ ಇದ್ದೀನಿ. ಈಗ ಹುರಿದು ಎಳ್ಳನ್ನು ಮಸಾಲೆ ತಟ್ಟೆಗೆ ಹಾಕ್ಕೊಂಬಿಡೋಣ.
ಗ್ಯಾಸ್ ಸ್ಟವ್ ಆನ್ ಮಾಡಿ ಸ್ವಲ್ಪ ಬಾಣಲೆ ಬಿಸಿ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡ್ಕೊಂಬಿಡಿ. ಈ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಒಣ ಕೊಬ್ಬರಿ ತುರಿನ ತಗೊಂಡಿದ್ದೀನಿ. ಹುರಿದು ಮಸಾಲೆ ಎಲ್ಲ ಆರಿದೆ, ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಎಲ್ಲ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಮಸಾಲೆ ಹರ್ಕೊಂಡಾಗಿದೆ. ಈಗ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳೋಣ. ಈಗ ನಾವು ಸ್ವಲ್ಪ ಹುರ್ಕೊಂಡಿದ್ವಲ್ಲ ಆ ಕೊಬ್ಬರಿ ತುರಿನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಪುಳಿಯೋಗರೆ ಪುಡಿ ರೆಡಿಯಾಗಿದೆ. ಇದ್ರ ಮೇಲೆ ನಾನು ಕರಿಬೇವು, ಹುರಿದಿದ್ದ ಎಳ್ಳು ಮತ್ತು ಶೇಂಗಾ ಬೀಜ ಏನೂ ಹಾಕ್ಕೊಂಡಿಲ್ಲ. ಅದನ್ನೆಲ್ಲ ನಾನು ಇದ್ರ ಗೊಜ್ಜು ಮಾಡುವಾಗ ಹಾಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.